Namma News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆ ಬಗ್ಗೆ ತಿಳಿಸಿಕೊಡಲು ಇವತ್ತು ನಮ್ಮ ಜೊತೆಗಿದ್ದಾರೆ bantwala ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಸಂಘದ ಅಧ್ಯಕ್ಷೆ ವಿಜಯವಾಣಿ ಶೆಟ್ಟಿ ಅವರು. ಬನ್ನಿ, ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಿಮ್ಗೂ ನಮಸ್ತೆ.
ಮೇಡಮ್, ಮೊದಲಿಗೆ B L O ಕೆಲಸದಿಂದ ಅಂಗನವಾಡಿ ಕಾರ್ಯಕರ್ತರನ್ನು ಕೈ ಬಿಡ್ಬೇಕಂತ ಒಂದು ಒತ್ತಾಯ ಕೇಳ್ತಾ ಕೇಳಿ ಬರ್ತಾ ಇದೆ. ಮೊದಲಿಗೆ B L O ಅಂದ್ರೆ ಏನು?
B L O ಅಂದ್ರೆ ನಮ್ಮ ಬೂತ್ ಮಟ್ಟದ ಅಧಿಕಾರಿ ಅಂತ ಅರ್ಥ ಅದಕ್ಕೆ.
ಹ್ಮ್
ಅಂದ್ರೆ ಆ ಊರಿನಲ್ಲಿ ಬೂತ್ ಮಟ್ಟದ ಅಧಿಕಾರಿಯಾಗಿ ಹೊಸಬರನ್ನೆಲ್ಲ ಸೇರಿಸಿ, ಆ ಡೆತ್ ಆದವರನ್ನು ಡಿಲೀಟ್ ಮಾಡಿ ಚುನಾವಣೆ ಟೈಮಲ್ಲಿ ಕೆಲಸ ಮಾಡುವಂತವರಿಗೆ B L O ಅಂತ ಹೇಳುದು ನಾವು.
ಹಾ ಮೇಡಮ್, ಈಗ B L O ಇಂದ ಕೈ ಬಿಡ್ಬೇಕಂತ ಒತ್ತಾಯ ಕೇಳಿ ಬರ್ತಾ ಇದೆ, ಇದು ಯಾಕೆ ಮತ್ತು ಇದರಲ್ಲಿ ಯಾವೆಲ್ಲ ಕೆಲಸಗಳು ಇರುತ್ತೆ?
B L O ಕೆಲಸದಿಂದ ತೆಗಿಬೇಕಂತ ಹೇಳಲಿಕ್ಕೆ ಕಾರಣ ಅಂದ್ರೆ, ನಾವು ಅಂಗನವಾಡಿಯಲ್ಲಿ ಕೆಲಸ ಮಾಡೋದು ಚಿಕ್ಕ ಮಕ್ಕಳ ಜೊತೆ ನಾವು ಕೆಲಸ ಮಾಡೋದು.
ಹ್ಮ್ ಹೌದು
ಅಂದ್ರೆ ಮೂರು ವರ್ಷದಿಂದ ಆರು ವರ್ಷದ ಒಳಗಿನ ಮಕ್ಕಳ ಜೊತೆ ನಾವಿಲ್ಲಿ ಕೆಲಸ ಮಾಡುದು.
ಹೌದು
ಆ ಮಕ್ಕಳನ್ನು ಮನೆಯಲ್ಲಿ ಒಂದೊಂದು ಮಕ್ಕಳನ್ನು ನೋಡಿಕೊಳ್ಳಿಕ್ಕೆ ಎಷ್ಟು ಕಷ್ಟ ಅನ್ನೋದು ಮನೆಯವರಿಗೆ ಗೊತ್ತಿರ್ತದೆ.
ಹ್ಮ್
ಆದ ಕಾರಣ ಆ ಕೆಲಸದ ಜೊತೆ ನಮ್ಗೆ ಬೇರೆ ಕೆಲಸ ಎಲ್ಲ ಮಾಡುವಾಗ ಒಬ್ಬೊಬ್ರು ಸೇರ್ಪಡೆ ಆಗ್ಲಿಕ್ಕೆ ಬರ್ತಾರೆ, ಮತ್ತೆ ಅದರದ್ದು ಮೀಟಿಂಗ್ ಇರುತ್ತೆ.
ಹ್ಮ್
ಚುನಾವಣೆ ಟೈಮಲ್ಲಂತೂ ಅವರಿಗೆ ಟೈಮ್ ಇರುದಿಲ್ಲ, ಎಲ್ಲಿ ತಾಲೂಕು ಆಫೀಸಿಗೆ ಕರೆಯುವುದು ಈ ರೀತಿ ಎಲ್ಲ ಇರುವ ಕಾರಣ ನಾವು ಆ ಕೆಲಸ ಬೇಡ ಅಂತ ಹೇಳುದು ಒಂದು.
ಹ್ಮ್ ಹಾ
ಎರಡನೇದಾಗಿ ನಾವೇನು ಸರ್ಕಾರಿ ನೌಕರರಲ್ಲ.
ಹಾ ಹೌದು
ನಮ್ಮ ಮೊದಲ ಪಾಯಿಂಟ್, ನಾವು ಸರ್ಕಾರಿ ನೌಕರರಲ್ಲ, ಆದ ಕಾರಣ ನಾವು ಬಿ ಎಲ್ ಒ ಕೆಲಸ ಮಾಡೋದಿಲ್ಲ ಅಂತ ನಾವು ಹೇಳೋದು.
ಹ್ಮ್ ಹ್ಮ್ ಮೇಡಮ್, ನಿಮಗೆ ಈಗ ಹೇಳಿದಾಗೆ ಸರ್ಕಾರಿ ನೌಕರರಲ್ಲ ಅಂತ ಹೇಳಿದ್ರಿ, ಆದ್ರೆ ಗೌರವಧನ ಸರ್ಕಾರದಿಂದ ತೆಗೆದುಕೊಳ್ತಿದ್ರಿ, ಇದು ಹೇಗೆ?
ಹೌದು. ಹ್ಮ್
ಮತ್ತೆ ಇದು ರಾಜ್ಯ ಸರ್ಕಾರದ ಇನ್ಕ್ಲೂಡ್ ಆಗುತ್ತಾ, ಕೇಂದ್ರದ ಕೂಡ ಇನ್ಕ್ಲೂಡ್ ಆಗುತ್ತಾ ಗೌರವಧನ?
ನಮ್ಗೆ ಗೌರವಧನ ಕೊಡುವುದು ಸರ್ಕಾರನೇ, ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಎರಡೂ ಕಡೆಯಿಂದಲೂ ಬರ್ತದೆ.
ಹ್ಮ್ ಹ್ಮ್
ಆ ಕೇಂದ್ರ ಸರ್ಕಾರದಿಂದ ಅರವತ್ತು ಪರ್ಸೆಂಟ್, ರಾಜ್ಯ ಸರ್ಕಾರದಿಂದ ನಲವತ್ತು ಪರ್ಸೆಂಟ್ ಅಂತ ಇರೋದು.
ಹ್ಮ್
ಆದ್ರೆ ನಮ್ಗೆ ಈಗ ಬರೋದು ಅರವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದ್ದು, ನಲವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದ್ದು.
ಹ್ಮ್ ಯಾ
ಆ ಸರ್ಕಾರಿ ನೌಕರರಲ್ಲ, ಆದ್ರೆ ನಮ್ಗೆ ಬರೋದು ಪೇಮೆಂಟ್ ಬರೋದು ಸರ್ಕಾರದಂದ್ರೆ ಗೌರವಧನದಲ್ಲಿ ಸರ್ಕಾರಿ ನೌಕರರಿಗಿರುವ ಸವಲತ್ತು ಯಾವುದು ನಮಗಿಲ್ಲ.
ಹ್ಮ್ ಹ್ಮ್
ಕೇವಲ ಗೌರವಧನಕ್ಕೆ ಮಾತ್ರ ಅರ್ಹರಾಗಿರ್ತೇವೆ ಹೊರತು ಯಾವುದೇ ಸರ್ಕಾರದ ಬೆನಿಫಿಟ್ ನಮಗೆ ಇಲ್ಲ.
ಮೇಡಮ್, ಈಗ ಸಿ ದರ್ಜೆಯ ನೌಕರರನ್ನು B L O ಹುದ್ದೆಯಿಂದ ಈಗ ಇಳಿಸಿದ್ದಾರೆ, ನಿಮ್ಮನ್ನು ಈಗ ಆಯ್ಕೆ ಮಾಡಿದ್ದಾರೆ, ಈ ಬಗ್ಗೆ ನೀವು ಏನ್ ಹೇಳ್ತೀರಾ?
ಹ್ಮ್
ಇದು ಸರಿಯಾ ಅಂತ ಹೇಳಿ.
ಅದಕ್ಕೋಸ್ಕರ ನಮ್ಮ ಈ ಹೋರಾಟ.
ಹಾ
ಮೊದ್ಲು ಶಾಲಾ ಶಿಕ್ಷಕರು B L O ಕೆಲಸ ಮಾಡ್ತಿದ್ರು, ಅವರ ಸಂಘಟನೆಯಿಂದ ಹೋರಾಟ ಮಾಡಿ ಏನೋ ಆಮೇಲೆ ಅಂಗನವಾಡಿ ಕಾರ್ಯಕರ್ತೆಯರು, ಆಮೇಲೆ ಆ ಪಂಚಾಯತ್ ಕಡೆಯಿಂದ ಸ್ವಲ್ಪ ಜನ ಮತ್ತೆ ಆಶಾ ಕಾರ್ಯಕರ್ತೆಯರನ್ನು ನೇಮಿಸಿಕೊಂಡ್ರು.
ಹ್ಮ್ ಹ್ಮ್.
ಈ ರೀತಿ ಇರುವಾಗ ಮೊನ್ನೆ ಒಂದು ಕೋರ್ಟ್ ಆದೇಶದ ಪ್ರಕಾರ ಸಿ ದರ್ಜೆ ನೌಕರರನ್ನು ಮಾತ್ರ ಬಿ ಎಲ್ ಒ ಕೆಲಸಕ್ಕೆ ಸೇರಿಸಬೇಕು ಅನ್ನೋದೊಂದು ಪ್ರಸ್ತಾವನೆ ಆಯ್ತು.
ಹಾ.
ಆ ಕೆಲವು ಕಡೆ ಈಗಾಗ್ಲೇ ಸಿ ದರ್ಜೆಯವರನ್ನೇ ಲೀಸ್ಟ್ ಎಲ್ಲ ತಕೊಂಡಿದ್ದಾರೆ, ಕೆಲವು ಕಡೆ ತಕೊಂಡಿದ್ದಾರೆ.
ಹಾ ಹಾ.
ಆದ್ರೆ ಮೊನ್ನೆಯಿಂದ ಸ್ವಲ್ಪ ದಿನದಲ್ಲೇ ಆ ಅಂಗನವಾಡಿ ಟೀಚರ್ಸ್ನವ್ರದ್ದೆಲ್ಲ ಲೀಸ್ಟ್ ಅವ್ರ ಹತ್ರ ಯಾರ ಹತ್ರನೂ ಕೇಳಲಿಲ್ಲ.
ಹ್ಮ್.
ಇವರು ಯಾರು ಕೂಡ ತಾಲೂಕ್ ಪಂಚಾಯತ್ ಆಗ್ಲಿ ಆ ವಿ ಎ ಅವರಾಗ್ಲಿ ಯಾರು ಕೇಳದೆ ಅವರ ಹೆಸರು ಈಗ ಆ ಇದ್ರಲ್ಲಿ ಬರ್ತಾ ಇದೆ, ಲಿಸ್ಟ್ ಅಲ್ಲಿ ಬಂದಿದೆ.
ಹ್ಮ್.
ಒಂದು ಯಾವ್ದೊಂದು ಎಲ್ಲದಕ್ಕೂ ಆಧಾರ್ ಕಾರ್ಡ್ ಬೇಕಂತ ಹೇಳ್ತಾರೆ, ಅಲ್ಲದ್ರೆ ಅವ್ರು ಮಾಡ್ತಾರೆ ಇಲ್ವಾ ಕೇಳ್ತಾರೆ, ಏನು ಇಲ್ಲದೆ ನೇರವಾಗಿ ಯಾವ ರೀತಿ ಇವರು ಆದೇಶ ಮಾಡ್ತಾರೆ.
ಹ್ಮ್.
ಅದು ಕೂಡ ಸಿ ದರ್ಜೆ ನೌಕರರು ಇರುವಾಗ, ಆ ನಾವು ಕೂಡ ಗೌರವಧನದಲ್ಲಿರುವಾಗ ಅವರನ್ನು ಬಿಟ್ಟು ನಮ್ಮನ್ನು ಹೇಗೆ ಆಯ್ಕೆ ಮಾಡ್ತಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ.
ಹೌದು. ಹ್ಮ್.
ಯಾಕಂದ್ರೆ ಈಗ ಆಶಾ ಕಾರ್ಯಕರ್ತರನ್ನು ತೆಗ್ದದ್ದು ಯಾಕೆ? ಅವರು ಸಿ ದರ್ಜೆ ನೌಕರರು ಅಲ್ಲ ಅನ್ನೋ ವಿಷಯದಲ್ಲಿ.
ಹ್ಮ್.
ಆ ಪಂಚಾಯತ್ನವರನ್ನು ತೆಗ್ ತೆಗೆದದ್ದು ಯಾಕೆ? ಅದಕ್ಕೋಸ್ಕರನೇ.
ಹ್ಮ್.
ಆಗಿರುವಾಗ ನಾವು ಕೂಡ ಗೌರವಧನದಲ್ಲಿರುವಾಗ ನಮ್ಮ ಹೆಸರನ್ನು ಯಾಕೆ ಹಾಕಿದ್ದಾರೆ? ನಮ್ಮನ್ನು ಸಿ ದರ್ಜೆ ನೌಕರರಿಂದ ಅವರು ಪರಿಗಣಿಸಿದರೆ ಎಲ್ಲರೂ ಬಿ ಎಲ್ ಕೆಲಸ ಮಾಡ್ತೇವೆ, ನಾವು ಎಲ್ಲರೂ ಮಾಡ್ತೇವೆ, ಅದರಲ್ಲಿ ಏನು ತೊಂದರೆ ಇಲ್ಲ ನಮ್ಮದು.
ಹಾ. ಈಗ ಮೇಡಮ್, ಈಗ ಬಿ ಎಲ್ ಆಗಿರ್ಬೋದು, ಬಹುತೇಕ ಸರ್ಕಾರದ ಕೆಲಸಗಳನ್ನು ಈಗ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಹೆಗಲ ಮೇಲೆ ಹೊರಿಸ್ತಿದ್ದಾರೆ. ಇದು ಎಷ್ಟು ಸರಿ? ಇದು ಹೌದಾ?
ಅದು ನೂರಕ್ಕೆ ನೂರು ಸತ್ಯ. ಆ ಸರಿ ಅಲ್ಲ ಅಂತ ನಾವು ಈಗಾಗ್ಲೇ ಹೇಳ್ತಾ ಬಂದಿದ್ದೇವೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಒಂದು ಎಚ್ ಎನ್ ಎಸ್ ಸರ್ವೆ ಬಂತು, ಆಮೇಲೆ ಆ ಶಾಲೆಯಿಂದ ಹೊರಗುಳಿದ ಮಕ್ಕಳದ್ದು ಸರ್ವೆ ಬಂತು, ಆ ಮೊನ್ನೆ ಮೊನ್ನೆ ಸರ್ಕಾರದಿಂದ ಗ್ಯಾರಂಟಿ ಯೋಜನೆದು ಸರ್ವೆ ಬಂತು.
ಹಾ. ಹ್ಮ್. ಹ್ಮ್.
ಆ ಗ್ಯಾರಂಟಿ ಯೋಜನೆಯಲ್ಲಿ ಸರ್ವೆ ಮಾಡಿದ್ಮೇಲೆ ನಮಗೆ ಒಂದು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಷ್ಟರ ತನಕ ಒಂದು ಸಾವಿರ ಬರ್ಲೇ ಇಲ್ಲ. ಸರ್ವೆ ಮಾಡಿ ಆಗಿದೆ, ಎಲ್ಲ ಕಡೆದು ಸರ್ವೆ ನಮ್ಗೆ ಹೇಳುದು.
ಹಾ.
ಆ ನೀವೇ ಹೇಳಿದಾಗೆ ಇಲಾಖೇತರ ಕೆಲಸ ಅಂದ್ರೆ ಆ ಸರ್ಕಾರಕ್ಕೆ ನಮ್ಗೇನಾದ್ರೂ ಸವಲತ್ತು ಕೊಡುವುದಾಗ್ಲಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸುವುದಾಗ್ಲಿ, ಆಗ ನಾವು ಸರ್ಕಾರಿ ನೌಕರರಲ್ಲ, ನೀವು ಕೇವಲ ಗೌರವಧನ ಪಡೆಯುವರು.
ಹ್ಮ್. ಹ್ಮ್.
ಈ ಬೇರೆ ಇಲಾಖೆ ಎಲ್ಲಾ ಕೆಲಸ ಕೊಡುವಾಗ, ಬೇರೆ ಅವರೆಲ್ಲ ಸರ್ಕಾರದ ಕೆಲಸ ಕೊಡುವಾಗ ಆಗ ನಾವು ಸರ್ಕಾರಕ್ಕೆ ಕಾಣ್ತೇವೆ, ಬೇರೆ ಇಲಾಖೆಗೂ ಕೂಡ ಕಾಣ್ತೇವೆ.
ಹ್ಮ್.
ಈಗ ಅಂದ್ರೆ ಹ್ಮ್ ಹೆಲ್ತಿನವ್ರ ಜೊತೆ, ಹೆಲ್ತ್ದು ನಮ್ಮದು ಒಂದು ಒಂದು ಕುಟುಂಬ ಅಂತ ಹೇಳ್ತಾರೆ, ಹೌದು. ಯಾಕಂದ್ರೆ ಚಿಕ್ಕ ಮಕ್ಕಳಿರುವಾಗ ಇಂಜೆಕ್ಷನ್ ಅದೆಲ್ಲ ಒಪ್ಕೊಳ್ತೇವೆ.
ಹಾ.
ಆದ್ರೆ ಏನೇ ಸರ್ಕಾರದ ಕಾರ್ಯಕ್ರಮ ಬರ್ಲಿ, ಇದು ತುಂಬಾ ನೋವಿನ ಆ ನಮ್ಮದು ನೋವು. ಯಾಕಂದ್ರೆ ಏನೇ ಕಾರ್ಯಕ್ರಮ ಬರ್ಲಿ ಅಂಗನವಾಡಿಯವರ ಹೆಸರು ಜನ ತಕೊಂಡ್ ಬನ್ನಿ, ಒಂದೊಂದು ಅಂಗನವಾಡಿಗೆ ನೀವು ಇಷ್ಟಿಷ್ಟು ಜನ ತರ್ಬೇಕಂತ.
ಹ್ಮ್. ಹ್ಮ್.
ಆ ಪಂಚಾಯತ್ನವರು ಕೂಡ ಅಷ್ಟೇ, ಕಾರ್ಯಕ್ರಮ ಇಡೋದು ಜನ ತರ್ಲಿಕ್ಕೆ ನಾವು, ನೀವ್ಯಾಕೆ ಜನ ತರ್ಲಿಲ್ಲ ಅಂತ. ನನ್ನದೊಂದು ಪ್ರಶ್ನೆ ಏನಂದ್ರೆ, ನಮ್ಮನ್ನಿಲ್ಲಿ ಅಂಗನವಾಡಿಯಲ್ಲಿ ಕೂತ್ಕೊಳ್ಳಿಸುದು ಎಲ್ಲ ಕಾರ್ಯಕ್ರಮಕ್ಕೆ ಜನ ತರ್ಲಿಕ್ಕ ಅಲ್ಲ, ನಾವು ಅಲ್ಲಿ ಕೆಲಸ ಮಾಡ್ಲಿಕ್ಕ?
ಹ, ಬೇರೆ ಇಲಾಖೆಯವರು ಇಲ್ವಾ? ಅದು ಕೂಡ ನಮ್ಗೊಂದು ಟಾರ್ಗೆಟ್, ಒಂದೊಂದು ಅಂಗನವಾಡಿಯಿಂದ ಹತ್ತತ್ತು ಜನ ತರ್ಬೇಕಂತ.
ಹ್ಮ್.
ಮೊದ್ಲಿತ್ತು ಶ್ರೀಶಕ್ತಿ ಅವರೆಲ್ಲರೂ ಮನೆಯಲ್ಲಿದ್ರು, ಆಗ ನಾವು ಹೇಳಿದಾಗ ಪಾಪ ಅವ್ರು ಎಲ್ಲಾ ಕಾರ್ಯಕ್ರಮಕ್ಕೂ ಬರ್ತಿದ್ರು. ಈಗ ಹಾಗೆಲ್ಲ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗೋ ಅವರು ರಜೆ ಮಾಡಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಆಗ್ತದ? ಇಲ್ಲ. ಆದ ಕಾರಣ ನಾವು ಹೇಳುದು, ಇನ್ನು ಮುಂದಿನ ದಿನಗಳೆಲ್ಲ ಕೂಡ ನಮ್ಮನ್ನು ಬೇರೆ ಇಲಾಖೆ ಸರ್ಕಾರದ ಕೆಲಸ ಕರೆಯಿರಿ, ಜನ ತರ್ಲಿಕ್ಕೆ ಹೇಳುದು ಬೇಡ, ನಮ್ಮನ್ನು ಭಾಗವಹಿಸ್ಲಿಕ್ಕೆ ಹೇಳಿ, ಜನ ಕರೆದುಕೊಂಡು ಬನ್ನಿ ಅಂತ ಹೇಳ್ಬೇಡಿ. ಮತ್ತೆ ಆದಷ್ಟು ಬೇರೆ ಇಲಾಖೆಯ ಕೆಲಸ ಕೊಡುದು ಬೇಡ, ನಮ್ಮ ಮಕ್ಕಳ ಜೊತೆ ನಮ್ಮನ್ನು ಬಿಡಿ.
ಹ್ಮ್.
ನಮ್ಗೆ ಅಂದ್ರೆ ಮಕ್ಕಳ ಜೊತೆ ಒಂದು ಕಲಿಕೆಯಲ್ಲಾಗ್ಲಿ ಅವ್ರ ಜೊತೆ ಕೂತ್ಕೊಂಡು ನಮ್ಗೂ ಒಂದು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ತುಂಬಾ ಇಷ್ಟ ಅದು ಕೂಡ.
ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ. ಹ್ಮ್. ಹಾ.
ಆ, ಆಗ ಊರಿನವ್ರಿಗೂ ಗೊತ್ತಾಗ್ತದೆ ಇವ್ರು ಇರ್ತಾರೆ. ಊರಿನವ್ರು ಕೆಲವರಿಗೆ ಇದು ಒಂದು ಇದೆ, ಟೀಚರ್ನವರು ಯಾವಾಗ ನೋಡಿದ್ರು ಹೋಗ್ತಾನೆ ಇರ್ತಾರೆ, ಹೋಗುದಿದೆ ಪಂಚಾಯತ್ ಮೀಟಿಂಗ್, ನಮ್ಮ ಆಫೀಸಿದ ಮೀಟಿಂಗ್, ಹೆಲ್ತ್ ಮೀಟಿಂಗ್, ಈ ರೀತಿ ಎಲ್ಲ ಕರೀತೀರ.
ಹ್ಮ್. ಹೌದು.
ಇದನ್ನೆಲ್ಲ ಬಿಟ್ಟು ಈಗ ಈಗಾಗ್ಲೇ ಆ ನಮ್ಗೆ ಮಕ್ಕಳ ಜೊತೆ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ನಮ್ಮನ್ನು ಶಾಲೆಯಲ್ಲಿ ಇರುವಾಗೆ ಮಾಡ್ಲಿ ಅನ್ನೋದು ನಮ್ಮ ಒಂದು ಬೇಡಿಕೆ
ಹ್ಮ್. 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 ಈಗ ಮ್ಯಾಮ್, ಮಳೆಗಾಲದ ಟೈಮಲ್ಲೂ ನಿಮ್ಗೆ ಮನೆ ಮನೆ ಭೇಟಿ ಇದೆಯಾ?
ಇದೆ. ಸರ್ವೆ ಅಂತ ಬಂದ್ರೆ ಇದೆ ನಮ್ಗೆ ಇದೆ ಒಂದು ಹ್ಮ್ ಈ ಗರ್ಭಿಣಿ ಬಾಣಂತಿ ಎಲ್ಲ ಇದ್ರೆ ನಮ್ಮ ಇಲಾಖೆಯಿಂದ ಅಂತವರ ಮನೆಗೆ ಹೋಗಿ ಅವರ ಸಮಸ್ಯೆಗಳ ಬಗ್ಗೆ ಹೇಳ್ಬೇಕು.
ಹಾ. ಹಾ. ಹಾ.
ಮತ್ತೆ ಮಕ್ಕಳು ಒಂದು ವೇಳೆ ಕಂಟಿನ್ಯೂ ಆಗಿ ಶಾಲೆಗೆ ಬರ್ಲಿಲ್ಲ ಅಂದ್ರೆ ಯಾಕೆ ಬರ್ಲಿಲ್ಲ ಆ ರೀತಿ ಹೊರತು, ಆ ಇಲ್ಲದಿದ್ರೆ ಇಡೀ ದಿವಸ ಏನು ಸರ್ವೆ ಮಾಡ್ಬೇಕಂತ ನಮ್ಮ ಇಲಾಖೆಯಿಂದ ಏನು ಆ ರೀತಿ ಇಲ್ಲ.
ಹ್ಮ್. ಹ್ಮ್ ಹ್ಮ್. ಹಾ.
ಹಾಗೆ
ಮೇಡಮ್, ಈಗ bantwala ದಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳಿದೆ ಮತ್ತೆ ಎಲ್ಲಾ ಹುದ್ದೆಗಳಿಗೂ ಭರ್ತಿಯಾಗಿ ಅಂಗನವಾಡಿ ಕಾರ್ಯಕರ್ತರಿದ್ದಾರಾ?
ಇಲ್ಲ, bantwala ತಾಲೂಕಿನಲ್ಲಿ bantwala ಯೋಜನೆ ಮತ್ತು ವಿಟ್ಲ ಯೋಜನೆ ಅಂತ ಇದೆ.
ಹ್ಮ್. ಹಾ.
bantwala ಯೋಜನೆಯಲ್ಲಿ ಮುನ್ನೂರ ನಲವತ್ತ ಒಂದು ಅಂಗನವಾಡಿ ಇದೆ, ವಿಟ್ಲ ಯೋಜನೆಯಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಅಂಗನವಾಡಿ ಇದೆ.
ಹ್ಮ್. ಹ್ಮ್.
ಮೊನ್ನೆ ಒಂದು ಸ್ವಲ್ಪ ಖಾಲಿದ್ದ ಹುದ್ದೆಗೆಲ್ಲ ಕಾಲ್ಫರ್ ಆಯ್ತು, ಅದು ಕೂಡ ಎರಡು ವರ್ಷದ ನಂತರ ನಮ್ಮೆಲ್ಲ ಎಲ್ಲಾ ಕಡೆಯಿಂದ ಹೋರಾಟ ಮಾಡಿ ಸತತ ಪ್ರಯತ್ನದಿಂದ ಆಗಿದೆ. ಈಗ ಮತ್ತೆ ಈಗ ಏಪ್ರಿಲ್ ಅಲ್ಲಿ ರಿಟೈರ್ಡ್ ಆಗಿದ್ದಾರೆ, ಹೆಚ್ಚಿನವರು ರಿಟೈರ್ಡ್ ಆಗಿದ್ದಾರೆ, ಕೆಲವರು ಕೆಲಸ ಬಿಟ್ಟವರು ಇದ್ದಾರೆ, ಮತ್ತೆ ಹೆಲ್ಪರ್ಸ್ ಪ್ರಮೋಷನ್ ಆಗಿ ಖಾಲಿ ಆದದ್ದಿದೆ, ಆ, ಖಾಲಿ ಇದೆ.
ಹ್ಮ್. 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 ಹ್ಮ್.
ಆ, ಶಾಲೆಯಲ್ಲಿ ಟೀಚರ್ ಇಲ್ಲದಿದೆ, ಮತ್ತೆ ಹೆಲ್ಪರ್ ಇಲ್ಲದಿದೆ.
ಹ್ಮ್.
ನಾವು ಈಗಾಗಲೇ ಡಿ ಡಿ ಆಫೀಸಲ್ಲಿ ಕುಂದುಕೊರತೆ ಸಭೆ ಮೊನ್ನೆ ತಾನೇ ಆಯ್ತು, ಅಲ್ಲಿ ಬೇಡಿಕೆ ಇಟ್ಟಿದ್ದೇವೆ ಅಂದ್ರೆ ಈಗ ರಿಟೈರ್ಡ್ ಯಾರಾಗ್ತಾರಂತ ಗೊತ್ತಿದೆ, ಯಾರಿಗೆ ಪ್ರಮೋಷನ್ ಆಗ್ತದಂತ ಗೊತ್ತಿದೆ.
ಹ್ಮ್. ಹಾ.
ಆ ರಿಟೈರ್ಡ್ ಆಗ್ಲಿ ಪ್ರಮೋಷನ್ ಆಗ್ಲಿ ಆ ಒಂದು ತಿಂಗಳಲ್ಲೇ ಆಯ್ಕೆ ಮಾಡಿ ಹೊಸಬರನ್ನ ಆಯ್ಕೆ ಮಾಡ್ಬೇಕೆನ್ನುವುದು ನಮ್ಮ ಬೇಡಿಕೆ.
ಹಾ.
ಇಲ್ಲದ್ರೆ ತುಂಬಾ ಅದು ಕಷ್ಟ ಆಗ್ತದೆ. ಯಾಕಂದ್ರೆ ಇಲ್ಲಿ ಒಂದು ಹತ್ತಿರದ ಅಂಗನವಾಡಿಯಲ್ಲಿ ಟೀಚರ್ ಇಲ್ಲ ಅಂದ್ರೆ ಈ ಅಂಗನವಾಡಿಯಿಂದ ಅಲ್ಲಿಗೆ ಟೀಚರ್ ಹೋಗ್ಬೇಕು ವಾರದಲ್ಲಿ ಮೂರ್ ದಿವಸ.
ಹ್ಮ್. ಹ್ಮ್.
ಇಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಷ್ಟು ಕೆಲಸ ಎಲ್ಲ ಅಲ್ಲಿ ಮಾಡ್ಬೇಕು. ಆದ್ರೆ ಸರ್ಕಾರದಿಂದ ಕೊಡುದು ತಿಂಗಳಿಗೆ ಐವತ್ತು ರೂಪಾಯಿ, ಅದು ಕೂಡ ಅವ್ರದ್ದು ಅರ್ಧ ಪೇಮೆಂಟ್ ಕೂಡ ಕೊಡುದಿಲ್ಲ, ಕೇವಲ ಐವತ್ತು ರೂಪಾಯಿ ಕೊಟ್ಟು ಇಡೀ ತಿಂಗಳಿಡೀ ಆ ಅಂಗನವಾಡಿ ಕೆಲಸ ದುಡಿಸ್ತಾರೆ ಇವರು.
ಹಾ.
ಅದು ಕಷ್ಟ, ಯಾಕಂದ್ರೆ ಟೀಚರ್ಗೆ ಹೋಗಿ ಬರ್ಲಿಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಬೇಕಾಗ್ತದೆ ದಿನಕ್ಕೆ, ಆ ರೀತಿ.
ಹೌದು.
ಮೇಡಮ್, ನೀವೀಗ ಹೇಳಿದ್ರಿ ಕೆಲಸ ಬಿಡ್ತಿದ್ದಾರೆ ಅಂತ, ಇದಕ್ಕೆ ಮೇನ್ ಕಾರಣ ಏನು?
ಹ್ಮ್.
ಗೌರವಧನದ್ದು ಏನಾದ್ರು ಕೊರ ಇದು ವಿಳಂಬ ಇದೆಯಾ, ಮತ್ತೆ ಪೋಷನ್ ಟ್ರ್ಯಾಕ್ ಅದರ ಏನೋ ಸಮಸ್ಯೆ ಇದೆಯಾ ಅಂತ ಹೇಳಿ.
ಆ ಕೆಲವರಿಗೆ ಅಂದ್ರೆ ಈಗ ಮಾನಸಿಕ ಒತ್ತಡ ಆಗಿದೆ. ಈ ಪೋಷನ್ ಟ್ರ್ಯಾಕರ್ ಅಂತ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅದು.
ಹ್ಮ್.
ಅದರಲ್ಲಿ ಮಾನಸಿಕ ಅಂದ್ರೆ ಯಾಕಂದ್ರೆ ನಮ್ಗೂ ಒಂದು ಮಾನಸಿಕನೇ, ಬಿಟ್ಟವರಿಗೆಲ್ಲ ಇದ್ದವರಿಗೆ ಇದು ಮಾನಸಿಕ.
ಹಾ.
ಯಾಕಂದ್ರೆ ಸರ್ವರ್ ಇರುವುದಿಲ್ಲ. ಆ ಮೊಬೈಲ್ ಅಲ್ಲಿ ಎಲ್ಲ ನಮ್ಮ ಏರಿಯಾಕ್ಕೆ ಎಷ್ಟು ಫಲಾನುಭವಿಗಳಿದ್ದಾರೆ ಅವರನ್ನು ಎಲ್ಲರನ್ನ ನಾವು ಪೋಷನ್ ಟ್ರ್ಯಾಕರ್ ಅಲ್ಲಿ ಎಂಟ್ರಿ ಮಾಡ್ಬೇಕು. ಎಂಟ್ರಿ ಮಾಡಿ ಆಯ್ತು, ಎಲ್ಲ ಆಯ್ತು, ತೂಕ ಮಕ್ಕಳದ ಹಾಕ್ಬೇಕು, ಮನೆ ಭೇಟಿ ಪ್ರತಿ ಒಂದು ಅದರಲ್ಲಿ ನಾವು ಸೇರ್ಪಡೆ ಮಾಡ್ತೇವೆ. ಈಗ ಈಗ ಒಂದು ನಾಲ್ಕೈದು ತಿಂಗಳಿನಿಂದ ನಮ್ಗೆ ಎಫ್ ಆರ್ ಎಸ್ ಅಂತ ಬಂದಿದೆ.
ಹ್ಮ್.
ಎಫ್ ಆರ್ ಎಸ್ ಅಂದ್ರೆ ನಾವು ಟೇಕ್ ಹೋಮ್ ಮನೆಗೆ ಫುಡ್ ಕೊಡ್ತೇವೆ. ಮನೆಗೆ ಫುಡ್ ಕೊಟ್ಟವರನ್ನು ನಾವು ಫೋಟೋ ಕ್ಯಾಪ್ಚರ್ ಮಾಡ್ಬೇಕು ಅವರದ್ದು.
ಹ್ಮ್.
ಫೋಟೋ ಕ್ಯಾಪ್ಚರ್ ಅಂದ್ರೆ ಫಸ್ಟಿಗೆ ಕೆ ವೈ ಸಿ ಮಾಡ್ಬೇಕು.
ಹಾ.
ಈಗ ಎಲ್ಲ ಕಡೆ ಒ ಟಿ ಪಿ ಕೇಳ್ಬಾರ್ದು ಅಂತ ಹೇಳ್ತಾರೆ, ಆದ್ರೆ ನಾವು ಈ ಸರ್ವರ್ ಇಲ್ಲದಾಗ ಒಮ್ಮೆ ಒ ಟಿ ಪಿ ಕೇಳ್ತೇವೆ.
ಹ್ಮ್.
ಒ ಟಿ ಪಿ ಕೊಟ್ಟು ಮತ್ತೆ ಮಾಡುವಾಗ ಸರ್ವರ್ ಇರುದಿಲ್ಲ. ಅವ್ರ ಹತ್ರ ಒಂದು ನಾಲ್ಕೈದು ಸಲ ಒ ಟಿ ಪಿ ಕೇಳಲಿಕ್ಕೆ ಆಯ್ತು. ಆಮೇಲೆ ಫೋಟೋ ತೆಗ್ದ್ಮೇಲೆ ನಮ್ಗೆ ಅದ್ರಲ್ಲಿ ಟ್ವೆಂಟಿ ಫೈವ್ ಡೇಸ್ ಒಂದ್ ಪ್ಯಾಕೆಟ್ ಅಂತ ಮತ್ತೆ ರೀ ಮಾಡ್ಲಿಕ್ಕೆ ಉಂಟು. ಅದನ್ನು ಮತ್ತೆ ಪ್ರೊಸೀಡ್ ಮಾಡುವಾಗ ಮತ್ತೆ ಫೋಟೋ ಕೇಳ್ತದೆ.
ಹ್ಮ್.
ಆಗ ಒಮ್ಮೆ ಮಾಡಿದಾಗ ಸರ್ವರ್ ಇರುದಿಲ್ಲ, ಮತ್ತೆ ಫೋಟೋ ಬೇಕಂದ್ರೆ ಮತ್ತೊಮ್ಮೆ ಪಾರ್ಟಿಯನ್ನು ಕರಿಬೇಕು. ಒಂದು ಫೋಟೋಕ್ಕೋಸ್ಕರ ಮೂರು ಸಲ ಪಾರ್ಟಿಯವರನ್ನು ನಾವು ಕರೆಯುವುದು ಕೂಡ ಉಂಟಲ್ಲಿ.
ಹ್ಮ್.
ಅದು ನಾವು ಹೇಳುದು ವರ್ಷಕ್ಕೆ ಒಂದು ಸಲ ಮಾಡ್ಲಿ, ಅದು ನಾವು ತಪ್ಪು ಅಂತ ಹೇಳುದಿಲ್ಲ. ಯಾಕಂದ್ರೆ ಈಗಿನ ಸಿಸ್ಟಮ್ ಪ್ರಕಾರ ಅದು ಹೋಗಿದೆ ಸರಿ. ಈ ಕೆ ವೈ ಸಿ ತಗೊಳ್ಳೋದಾಗ್ಲಿ ಫೋಟೋ ಕ್ಯಾಪ್ಚರ್ ಮಾಡುದು ವರ್ಷಕ್ಕೆ ಒಂದು ಸಲ ಮಾಡಿದ್ರೆ ಉತ್ತಮ. ಇದು ತಿಂಗಳು ತಿಂಗಳು ನಮ್ಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ.
ಹಾ.
ಅದು ಇಲ್ಲಾಂದ್ರೆ ನಮ್ಗೆಲ್ಲರಿಗೂ ಏನು ಸರ್ವರಿಗೆ ವ್ಯವಸ್ಥೆ ಮಾಡಿದ್ರೆ ಅದಾದ್ರೂ ಆಗ್ಬೋದು. ಆದ್ರೆ ನಮ್ಗೆ ಸರ್ವರ್ ಇಲ್ಲ ಅಂತ ಗೊತ್ತುಂಟು, ಇಲಾಖೆಗೂ ಸರ್ವರ್ ಇಲ್ಲ ಅಂತ ಗೊತ್ತುಂಟು.
ಹ್ಮ್.
ಇಲಾಖೆಯವ್ರದ್ದು ಒತ್ತಡ ಇದೆ ನಮ್ಗೆ, ಇದು ನೀವು ಹಂಡ್ರೆಡ್ ಪರ್ಸೆಂಟ್ ಇವತ್ತು ಮಾಡ್ಲೇಬೇಕು, ಈಗ ಆಗ್ಬೇಕು ಅಂತ. ಅವರಿಗೆ ಅಂದ್ರೆ ಮೇಲ್ಗಡೆಯಿಂದ ಒತ್ತಡ ಇದೆ.
ಹ್ಮ್.
ಅಧಿಕಾರಿಗಳ ಜೊತೆ ಹೇಳಿದ್ರೆ ನಾವು ತಿಳಿಸಿದೇವಮ್ಮ, ಆ ಸರಿ ಮಾಡಿ ಕೊಡ್ತಾರ ಅಂತ ಹೇಳ್ತಾರೆ. ಇಲ್ಲಿ ಸರಿ ಆಗುದಿಲ್ಲ. ಇದು ದೊಡ್ಡ ಸಮಸ್ಯೆ ನಮ್ಗೆ ಇದು ಪೋಷನ್ ಟ್ರ್ಯಾಕರ್ ಇದ್ದು.
ಹ್ಮ್. ಹ್ಮ್. ಹಾ.
ಅದರ ಜೊತೆ ದಾಖಲಾತಿಗಳನ್ನ ಬರಿಬೇಕು, ಮೂವತ್ತಾರು ಪುಸ್ತಕ ಕೂಡ ನಾವು ಬರಿಬೇಕು.
ಹಾ ಹಾ. ಹಾ ಹಾ.
ಈ ಫೋನು ಜೊತೆ ಅದನ್ನು ಬರಿಬೇಕು. ಯಾವ್ದಾದ್ರು ಒಂದು ಕೊಟ್ಟರು ಪರವಾಗಿಲ್ಲ, ಎರಡನ್ನು ನಿಭಾಯಿಸಿಕೊಂಡು ನಾವು ಹೋಗ್ಬೇಕಾಗತ್ತೆ.
ಹ್ಮ್.
ಅದರಲ್ಲಿ ಪಬ್ಲಿಕ್ನವ್ರದ್ದು ಸಮಸ್ಯೆ ಇದೆ. ನಾವು ಫೋಟೋ ತೆಗೆಯುವಾಗ ಈ ನಿಮ್ದು ಇಷ್ಟು ಸ್ವಲ್ಪ ಫುಡ್ಡಿಗೆ ನಾವು ಫೋಟೋ ತೆಗಿಬೇಕಾ, ಕೆ ವೈ ಸಿ ಯಾಕೆ ಕೇಳ್ತಿದ್ದೀರಾ ನೀವು, ಹ ನಿಮ್ದೆಲ್ಲ ಸ್ವಲ್ಪ ಕೆಲವೊಂದು ಏರಿಯಾದಲ್ಲಿ ಕೆಲವೊಬ್ರು ಇರ್ತಾರೆ, ಅಂದ್ರೆ ಅವರಿಗೆ ಗೊತ್ತಿರುದಿಲ್ಲ, ಅವ್ರು ಹೇಳ್ತಾರೆ ನಿಮ್ಮದೆಲ್ಲ ಸ್ವಲ್ಪ ಜಾಸ್ತಿ ಆಗ್ತಾ ಉಂಟು, ಇದೆಲ್ಲ ಯಾಕೆ ಅನ್ನೋ ಪ್ರಶ್ನೆ ಕೂಡ ನಮ್ಗೆ ಬರ್ತದೆ.
ಹ್ಮ್. ಹೌದು. ಮೇಡಮ್, ನಿಮ್ಗೆ ಹೇಳಿದ್ರಿ ಮೊಬೈಲ್ ಅಲ್ಲಿ ನಾವು ಈಗ ಎಲ್ಲ ದಾಖಲಾತಿಗಳನ್ನು ಹಾಕ್ಬೇಕಂತ.
ಹ್ಮ್ ಹ್ಮ್
ಗವರ್ಮೆಂಟ್ ಇಂದ ಏನು ಸೌಲಭ್ಯಗಳು ಸಿಗುದಿಲ್ವಾ ನಿಮ್ಗೆ ಈಗ?
ಯಾವ್ದಕ್ಕೆ ನೀವು ಕೇಳುದು?
ಈಗ ಈಗ ಪೋಷನ್ ಟ್ರ್ಯಾಕ್ ಅಂತ ಹೇಳಿದ್ರೆ ಮೊಬೈಲ್ ಅಲ್ಲಿ ನೀವು ಹಾಕ್ಬೇಕಂತ ಹೇಳಿದ್ರಿ, ಈಗ ಸವ- ಸವಲತ್ತುಗಳು ಸಿಗುತ್ತಲ್ಲ ಈಗ?
ಹೌದು, ಹ ಸವಲತ್ತಂದ್ರೆ ಮೊಬೈಲು ಸರ್ಕಾರನೇ ನೀಡಿದ್ದು ನಮ್ಗೆ, ಸರ್ಕಾರದ ಮೊಬೈಲೇ.
ಹಾ. ಹಾ ಹಾ.
ಅದ್ರಲ್ಲಿ ಅದ್ರಲ್ಲಿ ಇರುದು ಒನ್ ಜಿ ಬಿ ಇರುದು, ಅದು ಸಾಕಾಗುದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಅದು ಏನು ಜಾಸ್ತಿ ಇದು ಮಾಡಿದ್ರೆ ನಮ್ಗೆ ಸರ್ವರ್ ಇರುದಿಲ್ಲ. ಅಂದ್ರೆ ಎಲ್ಲರ ಒಟ್ಟಿಗೆ ಕೆಲಸ ಮಾಡುವಾಗ ಅದು ಸಾಕಾಗುದಿಲ್ಲ ನಮ್ಗೆ ಅದರಲ್ಲಿ ಕೆಲಸ ಮಾಡ್ಲಿಕ್ಕೆ.
ಹಾ. ಹ್ಮ್ ಹ್ಮ್.
ಮೊಬೈಲ್ ಸರ್ಕಾರದಿಂದಲೇ ನೀಡಿದ್ದಾರೆ ನಮ್ಗೆ, ಅದು ಸವಲತ್ತು ಸರ್ಕಾರದೇ ಸರ್ಕಾರದ.
ಹಾ ಹಾ. ಸರ್ಕಾರದಿಂದ. ಹ್ಮ್. ನಿಮ್ಮ ಆರೋಗ್ಯ ವಿಮೆ ಏನಾದ್ರೂ ಇದೆಯಾ ನಿಮ್ಗೆ?
ಇಲ್ಲ, ಇದು ನಮ್ಗೆ ಈಗ ನಾಳ್ದು ಅಕ್ಟೋಬರ್ ಎರಡಕ್ಕೆ ಐವತ್ತು ವರ್ಷ ಆಯ್ತು ನಮ್ಮ ಯೋಜನೆ ಜಾರಿಯಾಗಿ.
ಹ್ಮ್.
ನಮ್ಮ ಇದೊಂದು ಸತತ ಪ್ರಯತ್ನ, ಯಾವುದೇ ಪ್ರತಿಭಟನೆಯಲ್ಲಿ ಕೂಡ ಅದೊಂದು ನಾವು ಬೇಡಿಕೆ ಇಡ್ತೇವೆ.
ಹ್ಮ್.
ಆ ಬೇಡಿಕೆ ಇಟ್ಟ ಮೇಲೆ ನಮ್ಗೆ ಈ ಸಲ ಬಂತು ಆಯುಷ್ಮಾನ್ ಇದೆ ಅಲ್ಲ, ಅದನ್ನ ನಮ್ಗೆ ಕೊಟ್ಟಿದ್ದಾರೆ.
ಹಾ.
ಅಂದ್ರೆ ನಾವು ಕಟ್ಟುವ ಇದು ಆ, ಹಣ ನಮ್ಮದು ಸರ್ಕಾರ ಕಟ್ತದೆ, ನಾವು ಕಟ್ಟಿದ್ರೆ ಅದು ಕೊಡ್ತದೆ.
ಹಾ. ಹ್ಮ್.
ಆದ್ರೆ ನಾವು ಕೇಳಿದ ಆ ರೀತಿ ಅಲ್ಲ, ಸರ್ಕಾರಿ ನೌಕರರಿಗೆ ಯಾವ ರೀತಿ ಆರೋಗ್ಯ ವಿಮೆ ಇದೆ ಅದೇ ರೀತಿ ನಮ್ಗೂ ನಮ್ಮ ಫ್ಯಾಮಿಲಿಗೂ ಕೊಡ್ಬೇಕಂತ ನಾವು ಹೇಳುದು.
ಹ್ಮ್.
ಈಗ ಸರ್ಕಾರಿ ಕೆಲವೊಂದು ನಮ್ಮಲ್ಲಿ ಇದೆ, ಈ ಸರ್ಜರಿ ಆದ್ರೆ ನಮ್ಮ ಇಲಾಖೆಯಿಂದ ಇದು ಐವತ್ತು ಸಾವಿರ ಅಂತ ಹೇಳ್ತಾರೆ, ಇದು ಮೇನ್ ಆಗಿ ಗರ್ಭಕೋಶದ ಮಹಿಳೆಯರಿಗಿದ್ದ ಸಮಸ್ಯೆ ಅಂತ.
ಹ್ಮ್.
ಆದ್ರೆ ಆ ಐವತ್ ಸಾವಿರ ಯಾವಾಗ ಕೊಡ್ತಾರಂತೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಸವಲತ್ತು ಇಲ್ಲ ಅಂತ ಬರ್ದು ಕೊಡ್ಬೇಕಂತೆ.
ಹ್ಮ್.
ಎಲ್ಲರೀಗ ನಮ್ಗೆ ಸಡನ್ ಆಗಿ ಎಮರ್ಜೆನ್ಸಿ ಅಲ್ಲಿ ಹೋಗಿ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಪ್ರೈವೇಟಿಗೆ ಹೋಗ್ತಾರೆ, ಅವ್ರಿಗಿರುದಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಸವಲತ್ತು ಇರುವಾಗ ಆ ಐವತ್ತು ಸಾವಿರ ನಮ್ಗೆ ಅದು ಯೋಜನೆ ಅಂತ ಯಾಕೆ ಈ ಸರ್ಕಾರ ಬರ್ದಿದೆ?
ಹೌದು.
ಅದು ಅವಶ್ಯಕತೆ ಇಲ್ಲ, ಅದು ನಮ್ಗೆ ಕೊಟ್ಟ ಆ ಯೋಜನೆನೆಲ್ಲ ವಿಮೆ ಕೂಡ ಅಲ್ಲ ಅನ್ನೋದು ನಮ್ಮ ವಾದ.
ಹಾ. ಹ್ಮ್. ಮೇಡಮ್, ಈಗ ಅಂಗನವಾಡಿ ಕಾರ್ಯಕರ್ತರ ಹುದ್ದೆ ಪರ್ಮನೆಂಟ್ ಅಲ್ಲ, ಇದಕ್ಕೆ ಏನಾದ್ರೂ ಹೋರಾಟಗಳು ನಡೆದಿದ್ಯಾ ಪರ್ಮನೆಂಟ್ ಆಗ್ಬೇಕಂತ ಹೇಳಿ?
ಹ್ಮ್ ಹೌದು, ಆ, ವರ್ಷ ಪೂರ್ತಿ ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೇವೆ. ರಾಜ್ಯ ಸಂಘಟನೆಯಿಂದ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ತೇವೆ. ಈ ಸಲ ಕೂಡ ನಾವು ಐದು ದಿನದ ಪ್ರತಿಭಟನೆಯನ್ನು ಮಾಡಿದ್ದೇವೆ, ಜನವರಿ ಇಪ್ಪತ್ತ ಎಂಟರಿಂದ ಐದು ದಿವಸ ಅಲ್ಲೇ ಕೂತ್ಕೊಂಡು ಅಲ್ಲೇ ಮಾಡಿದ್ದೇವೆ.
ಹ್ಮ್ ಹ್ಮ್. ಹಾ.
ಆ, ನಾವು ಕೇಳಿದ ಇಷ್ಟೇ ಬೇಡಿಕೆ, ಬೇರೆ ಏನ್ ಕೇಳಲಿಲ್ಲ. ಕನಿಷ್ಠ ವೇತನ ಕೊಡಿ ನಮ್ಗೆ, ಕನಿಷ್ಠ ವೇತನ ಅಂತೂ ಇಷ್ಟೇ ಕೊಡ್ಬೇಕಂತಿಲ್ಲ, ನಮ್ಮನ್ನು ಕನಿಷ್ಠ ವೇತನ ಅಂತ ಮಾಡಿ ಅಂತ ನಮ್ಮ ಬೇಡಿಕೆ ಇತ್ತದು.
ಹ್ಮ್. ಹ್ಮ್.
ಆದ್ರೆ ಆ ಟೈಮಲ್ಲಿ ನಮ್ಗೆ ನಮ್ಮ ಸಚಿವರು ಕೂಡ ಬಂದಿರ್ಲಿಲ್ಲ. ಆಯ್ತು ಚರ್ಚೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮುಂದೆ ಕೂಡ ನಮ್ಮ ಹೋರಾಟ ಇರುವುದು ಕನಿಷ್ಠ ವೇತನಕ್ಕೆ ಮಾತ್ರ. ಆ ಪ್ರತಿಭಟನೆಯಲ್ಲಿ ಒಂದು ಮಾತ್ರ ಹೇಳಿದ್ರೆ ಯಾವುದು, ನಮ್ಗೊಂದು ಆದೇಶ ಬಂತು, ಖುಷಿ ಇದೆ.
ಹ್ಮ್ ಹ್ಮ್.
ಆ ಯಾಕಂದ್ರೆ ನಾವು ಫಸ್ಟಿಗೆ ನಮ್ಗೆ ಏಳು ದಿನ ಬೇಸಿಗೆ ರಜೆ ಇತ್ತು, ಆಮೇಲೆ ಹೋರಾಟದಿಂದ ಹದಿನೈದು ದಿವಸ ಆಯ್ತು. ಈ ಸಲದ ಪ್ರತಿಭಟನೆಯಲ್ಲಿ ಅಲ್ಲೇ ಆದೇಶ ತಂದು ಕೊಟ್ಟಿದ್ದಾರೆ, ನಮಗೆ ಒಂದು ತಿಂಗಳ ಬೇಸಿಗೆ ರಜೆಯನ್ನು ಈ ಸಲ ಕೊಟ್ಟಿದ್ದಾರೆ, ಅದು ಒಂದು ಖುಷಿ ಇದೆ.
ಹ್ಮ್. ಹಾ. ಹ್ಮ್ ಹ್ಮ್.
ಮತ್ತು ಮಿನಿ ಅಂಗನವಾಡಿಗಳಂತ ಇತ್ತು, ಅಂದ್ರೆ ಅದರಲ್ಲಿ ಹೆಲ್ಪರ್ ಇಲ್ಲ, ಟೀಚರ್ ಮಾತ್ರ ಕೆಲಸ ಮಾಡ್ತಾರೆ.
ಹಾ. ಹ್ಮ್.
ಆದ್ರೆ ಅವರಿಗೆ ಗೌರವಧನ ಇದ್ದದ್ದು ಏಳು ಸಾವಿರ ಖಾಲಿ ಮಿನಿ ಅಂಗನವಾಡಿಯವರಿಗೆ, ಹಾ ತಿಂಗಳಿಗೆ ಏಳು ಸಾವಿರ, ಎರಡೂ ಕೆಲಸ ಮಾಡ್ಬೇಕು ಅವರು.
ತಿಂಗಳಿಗೆ? ಹಾ, ಏಳು ಸಾವಿರ. ಹಾ ಹಾ.
ಆ ನಮ್ಮ ಇಲ್ಲಿ ಕಡಿಮೆ, ಎರಡೇ ಅಂಗನವಾಡಿ ಇದ್ದದ್ದು ಮಿನಿ ಅಂತ.
ಹ್ಮ್.
ಆದ್ರೆ ಅದನ್ನೊಂದು ನಾಲ್ಕು ವರ್ಷದಿಂದ ಬೇಡಿಕೆ ಇಟ್ಟಿಟ್ಟು ಆ ಫಸ್ಟಿಗೆ ಸಾವಿರದ ಎರಡು ಅಂಗನವಾಡಿಯವರನ್ನು ಮಿನಿ ಅಂಗನವಾಡಿಯನ್ನು ಮೇಲ್ದರ್ಜೆಗೆ ಏರಿಸಿದ್ರು.
ಹ್ಮ್.
ಮೊನ್ನೆ ಜನವರಿಯಿಂದ ಆ ಎರಡ್ ಸಾವಿರದ ಮುನ್ನೂರು ಚಿಲ್ಲರೆ ಅಂಗನವಾಡಿಯನ್ನು ಮೇಲ್ಜ ದರ್ಜೆಗೆ ಏರಿಸಿದ್ದಾರೆ.
ಹಾ.
ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಅಂಗನವಾಡಿ ಕೂಡ ಈಗ ಮಿನಿ ಅಂಗನವಾಡಿ ಅಂತ ಇಲ್ಲ, ಅದು ಕೂಡ ಒಂದು ಸರ್ಕಾರ ನಮಗೆ ಕೊಟ್ಟ ಒಂದು ಬೇಡಿಕೆ ಈಡೇರಿಸಿದೆ, ಅದಕ್ಕೆ ಧನ್ಯವಾದ ಹೇಳ್ಬೋದು ನಾವು.
ಹಾ. ಹ್ಮ್. ಹಾ. ಹಾ. ಮೇಡಮ್, ಈಗ ಮಿನಿ ಅಂತ ಹೇಳಿದ್ರೆ ಮಿನಿ ಅಂಗನವಾಡಿ ಅಂತ, ಅದಕ್ಕೆ ಮತ್ತೆ ಅಂಗನವಾಡಿಗೆ ಏನ್ ಡಿಫ್ರೆನ್ಸ್?
ಹ್ಮ್ ಅದಕ್ಕೆ ಡಿಫ್ರೆನ್ಸ್ ಏನಿಲ್ಲ.
ಹಾ.
ಆ ಟೈಮಲ್ಲಿ ಅಲ್ಲಿ ಚಿಕ್ಕ ಮಕ್ಕಳು ಹತ್ರ ಮತ್ತ್ ತುಂಬಾ ದೂರ ಆಗ್ತದಂತ ಮಾಡಿದ ಒಂದು ಮಿನಿ ಅಂಗನವಾಡಿ ಅಂತ ಮಾಡಿದ್ದು ಆ ಟೈಮಲ್ಲಿ.
ಹ್ಮ್. ಹಾ. ಹಾ.
ಆದ್ರೆ ಅದು ಮತ್ತೆ ಮಿನಿ ಅಂತ ಆಗ್ಲಿಲ್ಲ, ನಮ್ಮ ತರನೇ ಎಲ್ಲರ ತರನೇ ಅಂಗನವಾಡಿ ಇತ್ತು, ಎಲ್ಲಾ ಕೆಲಸ ಇತ್ತು.
ಹ್ಮ್.
ಮಕ್ಕಳಿಗೆ ನಾವು ಯಾವ ರೀತಿ ಮಾಡ್ತೇವೆ ಅದೇ ರೀತಿ ಅವರ ಕೆಲಸ ಇತ್ತು.
ಹ್ಮ್.
ಆದ ಕಾರಣ ಅವರು ಸಕ್ಸಸ್ ಆಗಿದ್ದಾರೆ.
ಹಾ, ಹಾ. ಮೇಡಮ್, ಈಗ bantwala ವ್ಯಾಪ್ತಿಯಲ್ಲಿ ಬಿ ಎಲ್ ಓಗಿ ಯಾರೆಲ್ಲ ಅಂದ್ರೆ ಕಂಪಲ್ಸರಿಯಾಗಿ ಅಂಗನವಾಡಿ ಕಾರ್ಯಕರ್ತರು ಮಾಡ್ಲೇಬೇಕಾ ಅಂತ?
ಹ್ಮ್.
ಈಗ ಮೊದ್ಲು ಯಾರಾದ್ರೂ ಮಾಡ್ತಿದ್ದಾರಾ ಈಗ ಕೆಲಸಗಳನ್ನು?
ಆ ಮೊದ್ಲು ಕೂಡ ಇದ್ರಲ್ಲಿ ಈಗ bantwalaದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು ಹಾಗೂ ಪಂಚಾಯತ್ನವರು ಇದ್ರು, ಕೆಲಸ ಮಾಡ್ತಿದ್ರು.
ಹ್ಮ್.
ಆ ಈಗ ಅವರನ್ನೆಲ್ಲ ತೆಗ್ದಿದ್ದಾರೆ. ಆಶಾ ಕಾರ್ಯಕರ್ತೆಯರನ್ನು ಮತ್ತು ಪಂಚಾಯತ್ ಸಿಬ್ಬಂದಿಗಳನ್ನು ತೆಗೆದು ಯಾರೆಲ್ಲ ಬಿ ಎಲ್ ಒ ಅಂಗನವಾಡಿ ಟೀಚರ್ಸ್ ಆಗಿರ್ಲಿಲ್ಲ ಅವರನ್ನೆಲ್ಲ ಸೇರಿಸಿದ್ದಾರೆ.
ಹ್ಮ್.
ಈಗ ನಾವು ಹೇಳುದು ಎಲ್ಲರನ್ನು ಕೈ ಬಿಡ್ಬೇಕು, ಸಿ ದರ್ಜೆ ಅಂದ್ರೆ ಅವರಿಗೇನೆ ಕೊಡಿ, ನಮ್ಮನ್ನೆಲ್ಲರನ್ನು ಕೈ ಬಿಡ್ಬೇಕು.
ಹ್ಮ್ ಹ್ಮ್. ಹ್ಮ್.
ಅದ್ರಲ್ಲಿ ಮತ್ತೊಂದಿದೆ, ಆ ನಾವೇನಾದ್ರೂ ಈಗ ಕೆಲಸ ಮಾಡುದಿಲ್ಲ, ನಾವು ಕೊಡುದಿಲ್ಲ ಅಂತ ಹೇಳಿದ ಕೂಡಲೇ ನಮ್ಗೆ ಬಂದು ಹೇಳ್ತಾರೆ ಎಲ್ಲ ಅಧಿಕಾರಿಗಳು, ನೀವು ಅಂಗನವಾಡಿ ಕೆಲಸಕ್ಕೆ ರಾಜೀನಾಮೆ ಕೊಡ್ಬೇಕಾಗ್ತದೆ ಅಂತ.
ಹ್ಮ್. ಹ್ಮ್. ಹ್ಮ್.
ಅವರೆಲ್ಲರಿಗೂ ನನ್ನ ಪ್ರಶ್ನೆ ಈ ವೇದಿಕೆಯಲ್ಲಿ, ನಾವು ಮೊದಲು ಬಂದದ್ದು ಅಂಗನವಾಡಿ ಕೆಲಸಕ್ಕೆ, ಬಿ ಎಲ್ ಒ ಕೆಲಸ ಮತ್ತೆ ಮಾಡಿದ್ದು.
ಹ್ಮ್.
ಚುನಾವಣಾ ಆಯೋಗದ್ದು ಆದೇಶ ಹೌದು, ನಾವ್ ಯಾರದನ್ನು ಮೀರುವಂತಿಲ್ಲ ಎಲ್ಲರೂ ಕೂಡ. ಆದ್ರೆ ಅಂಗನವಾಡಿ ಕೆಲಸ ಬಿಡ್ಬೇಕಂತ ಯಾಕೆ ಹೇಳ್ಬೇಕು? ಅಂದ್ರೆ ನಾವಂದ್ರೆ ಅಷ್ಟೊಂದು ಕೆಳಮಟ್ಟದಲ್ಲಿ ಕೆಲಸ ಮಾಡ್ತೇವೆ ಅನ್ನೋ ಉದ್ದೇಶನ ಏನೋ ಗೊತ್ತಿಲ್ಲ. ಈಗ ನೋಡಿ, ಸಿ ದರ್ಜೆಯವರು ಮಾಡುದಿಲ್ಲ ಅಂತ ಹೇಳುವಾಗ ಅವ್ರ ಮೇಲೆ ಸರ್ಕಾರ ಆಗ್ಲಿ ಚುನಾವಣಾ ಆಯೋಗ ಆಗ್ಲಿ ಏನು ಆಕ್ಷನ್ ತಗೊಂಡಿದೆ? ಅದೇ ಅಂಗನವಾಡಿ ಅಂಗನವಾಡಿ ಟೀಚರ್ಸ್ ಮಾಡುದಿಲ್ಲ ಅಂತ ಹೇಳಿದ ಕೂಡ್ಲೆ ಈ ಗೌರವಧನ ದುಡಿಯುವವರನ್ನು ಕೂಡ್ಲೆ ವಜಾ ಮಾಡ್ತಾರೆ. ಹೋದ ಎಲೆಕ್ಷನ್ ಟೈಮ್ ಅಲ್ಲಿ ನಮ್ಮ ತಾಲೂಕಲ್ಲಿ ಒಬ್ಬರನ್ನು ವಜಾ ಮಾಡಿದ್ದಾರೆ. ನಾವು ಹೋರಾಟ ಎಲ್ಲ ಮಾಡಿ ಎಲ್ಲರ ಸಹಕಾರದಿಂದ ಅವರು ಹನ್ನೊಂದು ದಿವಸದಲ್ಲಿ ಮತ್ತೆ ರೀಜಾಯ್ನ್ ಆಗಿದ್ದಾರೆ. ಅದು ಮಾಡಬಾರ್ದು. ಈ ಸಲ ಎಲ್ಲಾದ್ರೂ ಅವರು ಆ ರೀತಿ ಏನಾದ್ರೂ ಮಾಡಿದ್ರೆ ಹೊಸಬರಿಗೆ, ಕೆಲವರಿಗೆ ಅನಾರೋಗ್ಯದವರಿದ್ದಾರೆ, ನಮ್ಮ ಹೋರಾಟ ತುಂಬಾ ತೀವ್ರವಾಗಿರ್ತದೆ, ಅದಂತೂ ಖಂಡಿತ.
ಹ್ಮ್. ಮೇಡಮ್, ಈಗ ಒತ್ತಾಯ ಕೂಡ ಕೇಳಿ ಬರ್ತಿದೆ ಬಿ ಎಲ್ ಜವಾಬ್ದಾರಿಯಿಂದ ತೆಗಿಬೇಕಂತ ಹೇಳಿ. ಆದ್ರೆ ಗೌರವಧನ ಹೆಚ್ಚಳ ಮಾಡಿದ್ರೆ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
ಹ್ಮ್ ಇದ್ರ ಬಗ್ಗೆ ನಾನು ಹೇಳ್ಬೇಕು, ಈಗಾಗ್ಲೇ ಕೆಲವರಿಗೆ ಇಷ್ಟ ಇದೆ ಬಿ ಎಲ್ ಒ ಕೆಲಸ ಮಾಡ್ಲಿಕ್ಕೆ.
ಹ್ಮ್.
ಒಂದು ನೂರಲ್ಲಿ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಇಷ್ಟ ಇರ್ಬೋದು. ಮೊದ್ಲು ಈಗ ಇದ್ದವರು ಏನ್ ಹೇಳಿದ್ದಾರೆ ಅಂದ್ರೆ, ಮೊನ್ನೆ mangaluru ಲ್ಲಿ ಒಂದು ಪ್ರತಿಭಟನೆ ಮಾಡಿದ್ದಾರೆ, ಯಾಕಂದ್ರೆ ನಮ್ಗೆ ಬಿ ಎಲ್ ಒ ಕೆಲ್ಸದಕ್ಕೆ ಗೌರವಧನ ಜಾಸ್ತಿ ಕೊಡ್ಬೇಕಂತ ಇದ್ದವರು.
ಹ್ಮ್.
ಆ ಸರಿ, ಅವರು ಮಾಡೋದಾದ್ರೆ ಗೊತ್ತಿಲ್ಲ. ನಾವು ಈಗ ಮೊದಲ ಪ್ರಶ್ನೆ ನಮ್ದು ಹೊಸಬರನ್ನು ಕೂಡ್ಲೆ ಕೈ ಬಿಡ್ಬೇಕು.
ಹ್ಮ್.
ಈಗ ಹಳಬರು ಅವರಿಗೆ ಇಷ್ಟ ಇದ್ದಿರುವವರಿಗೆ ಗೌರವಧನ ಜಾಸ್ತಿ ಮಾಡ್ಲಿ, ಇಷ್ಟ ಇದ್ರೆ ಮಾಡ್ಲಿ, ನಮ್ಮದೇನು ಅಡ್ಡಿ ಇಲ್ಲ, ಅದೇನ್ ತೊಂದ್ರೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಹೊಸಬರನ್ನ ಎಲ್ಲರನ್ನು ಕೈ ಬಿಡ್ಬೇಕು. ಮೊದ್ಲು ಯಾರು ಮಾಡ್ತಿದ್ದಾರೆ ಅವರಿಗೇನೆ ಕೊಡ್ಲಿ ಅಷ್ಟೇ.
B L O ಸಮಸ್ಯೆಗಳ ಬಗ್ಗೆ ಹೇಳಿದ್ರಿ ಮೇಡಮ್. ಈಗ ಗೌರವಧನದೇನೋ ಸಮಸ್ಯೆ ಇದೆಯಾ ಅಥವಾ ಬೇರೆ ಇದನ್ನು ಹೊರತುಪಡಿಸಿ ಏನೆಲ್ಲ ಸಮಸ್ಯೆಗಳಿದೆ ಅಂಗನವಾಡಿ ಕಾರ್ಯಕರ್ತರಿಗೆ?
ಮೊದಲು ಗೌರವಧನದ ದೊಡ್ಡ ಸಮಸ್ಯೆ.
ಹ್ಮ್
ಯಾಕಂದ್ರೆ ನಮಗೆ ಬರುವುದು ಮೂರು ತಿಂಗಳಿಗೊಮ್ಮೆ ಬಜೆಟ್. ಆ ಬಜೆಟ್ ಬಂದ್ರೆ ಎರಡು ತಿಂಗಳು ಪೇಮೆಂಟ್ ಆಗುತ್ತೆ, ಮೂರನೇ ತಿಂಗಳಿಗೆ ಅಲ್ಲಿ ಬಜೆಟ್ ಇರುವುದಿಲ್ಲ, ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ bantwala ಕ್ಕೆ ನಮಗೆ ಆ ಅರವತ್ತಾರು ಲಕ್ಷ ತಿಂಗಳಿಗೆ ಬೇಕು, ಇದು ವಿಟ್ಲ ಪ್ರಾಜೆಕ್ಟಿಗೆ ನಲವತ್ತೈದು ಲಕ್ಷ ಬೇಕು, ಅಲ್ಲಿ ಮತ್ತೆ ಉಳಿದೊಂದು ಎಂಟು ಲಕ್ಷ ಆ ಹತ್ತು ಲಕ್ಷದ ಒಳಗಡೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ ನಮ್ಗೆ ಇರುದಿಲ್ಲ. ಮೂರು ತಿಂಗಳಿಗೊಮ್ಮೆ ಪೇಮೆಂಟ್. ಈಗ ಒಂದು ಆ ಜೂನ್ ಜುಲೈ ಅಲ್ಲಿ ನಮ್ಗೆ ಪೇಮೆಂಟ್ ಆಗಿದೆ. ಈಗ ಈ ತಿಂಗಳಲ್ಲಿ ಜೂನ್ ಇದ್ದು ಜೂನ್ ಇದ್ದು ಪೇಮೆಂಟ್ ಇಲ್ಲ, ಯಾಕಂದ್ರೆ ಬಜೆಟ್ ಇಲ್ಲ.
ಹಾ
ಆ ಪ್ರತಿ ಸಲ ಅಂದ್ರೆ ಯಾವಾಗ್ಲೂ ನಮ್ಗೆ ಇದು ಅಂಗನವಾಡಿಯವರಿಗೆ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ನಮಗೆ ಬಜೆಟ್ ಇರುದಿಲ್ಲ. ಬೇರೆ ಎಲ್ಲ ಇಲಾಖೆಗೆ ಇರ್ತದೆ, ನಮ್ಮ ಇಲಾಖೆಗೆ ಒಂದು ಬಜೆಟ್ ಇರುದಿಲ್ಲ. ಯಾಕಂದ್ರೆ ನಾವು ಕೂಡ ಈ ಕೆಲಸದಲ್ಲಿರುವುದು ನಾವು ಕಷ್ಟಪಟ್ಟು ನಮ್ಗೂ ಒಂದು ತಿಂಗಳಿಗೆ ಆ ಇದು ಬೇಕು ಅಂತ ಹೇಳುದು. ಕೆಲವರಿಗೆ ಮನೆಯಲ್ಲಿ ಪಾಪ ಅದ್ರಿಂದಲೇ ಜೀವನ ಸಾಗಿಸ್ಬೇಕು. ಈ ಮೂರು ತಿಂಗಳಿಗೊಮ್ಮೆ ಪೇಮೆಂಟ್ ಕೊಡುವಾಗ ತುಂಬಾ ಕಷ್ಟ ಆಗ್ತದೆ.
ಹ್ಮ್
ಅದನ್ನೊಂದು ನಮ್ಗೆ ಸರ್ಕಾರ ಆ ಅದನ್ನು ಸರಿ ಮಾಡಿ ನಮಗೆ ಒಮ್ಮೆಲೆ ವರ್ಷದ ಬಜೆಟ್ ಅನ್ನು ಒಮ್ಮೆಲೆ ಕೊಟ್ರೆ, ಆ ನಮ್ಮ ತಾಲೂಕಿಗೆ ಇಷ್ಟ ಅಂತ ಕೊಟ್ರೆ ಅದು ಒಳ್ಳೇದು.
ಹ್ಮ್
ನಾವು ಸರ್ಕಾರದ ಜೊತೆ ಇದು ಮನವಿ ನಮ್ಮದು, ವರ್ಷಕ್ಕೆ ಒಮ್ಮೆಲೆ ಬಜೆಟ್ ಕೊಡ್ಬೇಕು.
ಹಾ
ಮತ್ತೆ ತಿಂಗಳ ತಿಂಗಳು ಗೌರವಧನ ನೀಡ್ಬೇಕು, ತಿಂಗಳ ಐದು ತಾರೀಕಿನ ಒಳಗಡೆ ನೀಡ್ಬೇಕು. ನಮ್ಗೆ ಹತ್ತು ತಾರೀಕಿನ ನಂತರ, ಹದಿನೈದು ತಾರೀಕಿನ ನಂತರ ಈ ರೀತಿ ಎಲ್ಲ ಗೌರವಧನ ಕೊಡ್ತಾರೆ.
ಹ್ಮ್
ನಮ್ಗೆ ತಿಂಗಳು ತಿಂಗಳು ಕೊಡ್ಬೇಕಂತ ಹೇಳುದು ನಾವು. ಮತ್ತೆ ಮತ್ತೊಂದು ದೊಡ್ಡ ಸಮಸ್ಯೆ ಇದೆ ನಮ್ಗೆ, ಆರೋಗ್ಯದ ಸಮಸ್ಯೆ.
ಹಾ
ಆರೋಗ್ಯ ಸಮಸ್ಯೆ ಅಂದ್ರೆ ಡೆಲಿವರಿ ಟೈಮಿಗೆ ಮಾತ್ರ ಒಂದು ಆರು ತಿಂಗಳ ರಜೆ ಕೊಡ್ತಾರೆ ನಮಗೆ ಅಷ್ಟೇ.
ಹಾ
ಮತ್ತೆ ಏನೇ ಹುಷಾರಿಲ್ಲದಾಗ್ಲಿ, ಏನೇ ಯಾವುದೇ ದೊಡ್ಡ ರೋಗನೇ ಬರ್ಲಿ, ನಮಗೆ ಆ ಕೊಡುವ ಹನ್ನೆರಡು ಸಾವಿರದಲ್ಲಿ ಕೂಡ ಕಟ್ಟು, ನಮಗೆ ಗೌರವಧನ ಇಲ್ಲ.
ಹ್ಮ್ ಹಾ
ಆ ಗೌರವಧನ ಇಲ್ಲ ಅಂದ್ರೆ ನಮ್ಗೆ ರಜೆ ಕೂಡ ಇಲ್ಲ. ನಮ್ಗೆ ವರ್ಷದಲ್ಲಿ ಇರೋದು ಇಪ್ಪತ್ತು ಸಿ ಎಲ್ ತೆಗ್ದ್ರೆ ಬೇರೆ ಯಾವುದಿಲ್ಲ.
ಹಾ
ನಾವು ಕೇಳುದು ಆ ಆ ನಮ್ಗೆ ಅನಾರೋಗ್ಯದ ಟೈಮಲ್ಲಿ ನಮ್ಗೆ ಗೌರವಧನ ಕಟ್ ಮಾಡ್ಬಾರ್ದು, ನಮ್ಗೂ ಒಂದಿಷ್ಟು ಅಂತ ಮೆಡಿಕಲ್ ಲೀವ್ ಅಂತ ಕೊಡ್ಬೇಕು ನಮ್ಗೆ.
ಹ್ಮ್ ಗೌರ್ಮೆಂಟ್ ಹಾ
ಗವರ್ಮೆಂಟ್ ನಿಂದ ಒಂದು ಮೆಡಿಕಲ್ ಲೀವ್ ಕೊಡ್ಬೇಕಂದ್ರೆ ತುಂಬಾ ಜನರಿಗೆ ಈ ಸಮಸ್ಯೆ ಇದೆ. ಅಟ್ಲೀಸ್ಟ್ ನಮ್ಗೊಂದು ಮೆಡಿಸನ್ ತರ್ಲಿಕ್ಕಾದ್ರೂ ನಮ್ಗೊಂದು ನಮ್ಗೆ ಅದು ಸಿಗ್ತದಲ್ಲ, ಅದೊಂದು ಎಲ್ಲರಿಗೊಂದು ಉಪಯೋಗ ಆಗುತ್ತೆ ಅನ್ನೋದು ನಮ್ಮದೊಂದು ಬೇಡಿಕೆ ಸರ್ಕಾರದ ಜೊತೆ.
ಹೌದು ಹಾ ಹ್ಮ್
ಮತ್ತೊಂದು ಬೇಡಿಕೆ ರಾಜ್ಯ ಸರ್ಕಾರದಂದ್ರೆ, ಈ ಸರ್ಕಾರ ಬಂದ್ರೆ ನಾವು ಆರನೇ ಗ್ಯಾರಂಟಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ನೀಡ್ತೇನೆ ಅಂತ ಹೇಳಿದ್ರು. ಕಾರ್ಯಕರ್ತರಿಗೆ ಹದಿನೈದು ಸಾವಿರ, ಸಹಾಯಕಿಯರಿಗೆ ಹತ್ತು ಸಾವಿರ ಗೌರವಧನ ನೀಡ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್
ಆದ್ರೆ ಇನ್ನು ಕೂಡ ಅದನ್ನ ನಮಗೆ ಕೊಡ್ಲಿಲ್ಲ. ಅದನ್ನೊಂದು ರಾಜ್ಯ ಸರ್ಕಾರದ ಜೊತೆ ನಮ್ಮ ಮನವಿ, ಆ ಆರನೇ ಗ್ಯಾರಂಟಿಯನ್ನು ನಮಗೆ ಕೂಡ್ಲೆ ನೀಡ್ಬೇಕು ಅಂತ. ಆ ಇದು ರಾಜ್ಯ ಸರ್ಕಾರದ ಜೊತೆ ಮನವಿ.
ಹ್ಮ್
ಕೇಂದ್ರ ಸರ್ಕಾರದ ಜೊತೆ ಮನವಿ ಏನಂದ್ರೆ, ಏಳು ವರ್ಷದಿಂದ ನಮಗೆ ಒಂದು ರೂಪಾಯಿ ಕೂಡ ಆ, ಗೌರವಧನ ಹೆಚ್ಚಳ ಮಾಡ್ಲಿಲ್ಲ. ಕೆಲಸ ಮಾತ್ರ ತುಂಬಾ ಜಾಸ್ತಿ ಕೊಟ್ಟಿದ್ದಾರೆ ಈ ಪೋಷನ್ ಟ್ರ್ಯಾಕರ್ ಅಲ್ಲಿ.
ಹ್ಮ್
ಆ ಇದು ಮಾತೃವಂದನ ಅಂತ ಒಂದು ಯೋಜನೆ ಜಾರಿ ಮಾಡಿದ್ದಾರೆ ನಮ್ಗೆ ಕೇಂದ್ರ ಸರ್ಕಾರ. ಅದ್ರಲ್ಲಿ ಅಂದ್ರೆ ಮಗು ಫಸ್ಟ್ ಮಗುವಿಗೆ ಆರು ಸಾವಿರ ಬಾಣಂತಿಯರಿಗೆ ಬರುವ ಹಣ ಇದು. ಆ ಎರಡನೇ ಹೆಣ್ಣು ಮಗುವಿಗೆ ಕೂಡ ಅದು ಈಗ ಈ ವರ್ಷದಿಂದ ಜಾರಿಯಾಗಿದೆ. ಆ ಇದನ್ನ ನಾವು ಆನ್ಲೈನ್ ಮುಖಾಂತರ ನಾವು ಕಾರ್ಯಕರ್ತೆಯರೇ ಮಾಡ್ತಿದ್ದೆ. ಅದಕ್ಕೆ ನಮ್ಗೆ ಯಾವುದೇ ಸಂಭಾವನೆ ಇಲ್ಲ. ಆ, ಕೊಡ್ತೇನಂತ ಹೇಳಿದ್ದಾರೆ, ಇಷ್ಟರ ತನಕ ನಮ್ಗೆ ಆ ಕೊಡ್ಲಿಲ್ಲ. ಆದ್ರೆ ಈಗ ತಾನೇ ಇವತ್ತು ಕೂಡ ಆಗಿದೆ. ಇವತ್ತು ಒಂದು ಬಾಣಂತಿದ್ದು ಖಾತೆಯಿಂದ ಹಣ ಹ್ಯಾಕ್ ಆಗಿದೆ.
ಹ್ಮ್
ಯಾಕಂದ್ರೆ ಅವರಿಗೆ ಫೋನ್ ಬರ್ತಾ ಉಂಟು. ಇದಕ್ಕಿಂತ ಮುಂಚೆ ಮೂರ್ ದಿವಸಕ್ಕಿಂತ ಮುಂಚೆ mangaluru ನಗರದಲ್ಲಿ ಒಂದು ಫೋನ್ ಬಂದಿದೆ, ಆ ನಿಮ್ಗೆ ಮಾತೃವಂದನದು ಹಣ ಬರ್ಲಿಕ್ಕೆ ಉಂಟು, ಇದು ನಾವು ಡಿ ಡಿ ಆಫೀಸ್ನಿಂದ ಮಾತಾಡುದು, ಹಿಂದಿಯಲ್ಲಿ ಮಾತಾಡ್ತಾರೆ ಮೇನ್ ಇದೆ.
ಹ್ಮ್
ಆ ನಿಮ್ಗೆ ಹೆಣ್ಣು ಮಗುವಾಗಿದೆ, ನಿಮ್ಗೆ ಇಷ್ಟು ಹಣ ಬರಿ ನಾಲ್ಕು ಸಾವಿರದ ಐನೂರ ಮೂವತ್ತೆಂಟು ರೂಪಾಯಿ ಏನೋ ನೀವು ಜಮೆ ಮಾಡ್ಬೇಕು ನಮ್ಗೆ, ಜಮೆ ಮಾಡಿದ ಕೂಡ್ಲೆ ನಿಮ್ಗೆ ಕೂಡ್ಲೆ ಅಕೌಂಟಿಗೆ ಹಣ ಬೀಳ್ತದೆ ಅಂತ. ನಾವು ಪಾರ್ಟಿಗೆ ಹೇಳ್ತಿ ಹೇಳಿರ್ತೇವೆ ಫಲಾನುಭವಿಗೆ ನಿಮ್ಗೆ ಆರು ಸಾವಿರ ಸಿಗ್ತದೆ ಅಂತ ನಾವು ಹೇಳಿರ್ತೇವೆ. ಆದ್ರೆ ಅಲ್ಲಿ ಫೋನ್ ನವ್ರು ಏನ್ ಹೇಳ್ತಾರೆ, ಜಾಸ್ತಿ ಹೇಳಿರ್ತಾರೆ. ಈ ನಮ್ಗೆ ಊರಿನವ್ರಿಗೆ ನಾವು ಹೇಳುದಕ್ಕಿಂತಲೂ ಬೇರೆ ಯಾರೋ ಹೇಳಿ ಆ, ಒಬ್ಬರದು ನಲ್ವತ್ತಾರು ಸಾವಿರ ಹಣ ಹ್ಯಾಕ್ ಆಯ್ತು, ಮತ್ತೊಬ್ಬರದು ಆರು ಸಾವಿರ, ಇವತ್ತು ಒಬ್ಬರದು ಅದೇ ರೀತಿ ಆಗಿದೆ.
ಹ್ಮ್
ಆದ ಕಾರಣ ನಾವು ಏನ್ ಹೇಳುದಂದ್ರೆ, ಈಗ ಅವರಿಗೆ ಅಷ್ಟೊಂದು ಮಾಹಿತಿ, ಆ ಫಲಾನುಭವಿ ಯಾವ ಅಂಗನವಾಡಿಗೆ ಸಂಬಂಧಪಟ್ಟವರು, ಆ ಟೀಚರ್ ಯಾರು ಎನ್ನುವುದು ಪ್ರತಿ ಒಂದು ರಿಪೋರ್ಟ್ ಅವರ ಹತ್ರ ಇರ್ತದೆ.
ಹಾ ಹಾ ಹ್ಮ್
ಹಾಗಾದ್ರೆ ನಾವು ಕೇಳುದಂದ್ರೆ ಆ ಪೋಷನ್ ಟ್ರ್ಯಾಕರ್ ನ ಮಾಹಿತಿ ಹೊರಗಡೆ ಲೀಕ್ ಆಗಿರ್ಬೇಕು, ಅವ್ರಿಗೆ ಅಷ್ಟೊಂದು ಗೊತ್ತಿರ್ಬೇಕಾದ್ರೆ ಅದು ಯಾಕೆ?
ಹೌದು. ಹ್ಮ್
ಅದಕ್ಕಿಂತ ನಾವು ಹೇಳುದು ಆಫ್ಲೈನ್ ಮೊದ್ಲು ಯಾವ ರೀತಿ ನಾವು ಅರ್ಜಿ ಕೊಟ್ಟು ಕಚೇರಿಯಿಂದ ಮಾಡ್ತಾ ಇತ್ತು ಅದೇ ರೀತಿ ಮಾಡಿದ್ರೆ ಇದು ಉತ್ತಮ ಅಂತ ನಮ್ಮದೊಂದು ಅನಿಸಿಕೆ.
ಹ್ಮ್
ಯಾಕಂದ್ರೆ ಇನ್ನು ಮೊದ್ಲು ಮೇಲ್ಗಡೆಯಲ್ಲಿ ಬೇರೆ ಕಡೆ ಆಗ್ತಿತ್ತು, ಈಗ ನಮ್ಮ dakshinakannada ಜಿಲ್ಲೆಯಲ್ಲೇ mangaluru ಲ್ಲೇ ನಡೆದಿದೆ ಇದು ಘಟನೆ, ನಾಲ್ಕು ಜನರಿಗೆ ಆಗಿದೆ.
ಹಾ
ಮುಂದೆ ಇಂಥ ಅನಾಹುತ ಆಗದಾಗೆ ಅಧಿಕಾರಿಗಳು ಅದರ ಬಗ್ಗೆ ಗಮನ ಹರಿಸಿದ್ರೆ ತುಂಬಾ ಉತ್ತಮ.
ಹ್ಮ್
ಮತ್ತೆ ಫುಡ್ಡು ಬದಲಾವಣೆ ಆಗ್ಬೇಕು. ಯಾಕಂದ್ರೆ ಈ ಸಲ ನಮ್ಗೆ ಎರಡು ದಿವಸ ಉಪ್ಪಿಟ್ಟು, ಒಂದು ದಿವಸ ಪಾಯಸ, ಮೂರು ದಿವಸ ಅನ್ನ ಸಾಂಬಾರ್ ಅಂತ ಬಂದಿದೆ. ಆ ನಾವು ಈಚೆ ಕಡೆಯವರು ಎಲ್ಲರೂ ಮಧ್ಯಾಹ್ನದೊಂದು ಊಟದ ವ್ಯವಸ್ಥೆನೆ ಒಳ್ಳೇದು. ಈ ಮಧ್ಯಾಹ್ನ ಪಾಯಸ ಆಗ್ಲಿ ಉಪ್ಪಿಟ್ಟಾಗ್ಲಿ ನಾವು ಈಚೆ ಕಡೆಯವರೆಲ್ಲ ತಿನ್ನೋದಿಲ್ಲ, ಅದನ್ನು ಬದಲಾವಣೆ ಮಾಡ್ಬೇಕು. ಈ ಗರ್ಭಿಣಿ ಬಾಣಂತಿಗೆ ಕೂಡ ಒಂದು ನಲವತ್ತೇಳು ಗ್ರಾಮ್ಸು, ಒಂಬತ್ತು ಗ್ರಾಮ್ಸು ತಿಂಗ್ಳಿಗೆ ಕೆಲವೊಂದು ಐಟಮ್ಸ್ ತುಂಬಾ ಬಂದಿದೆ.
ಹಾ
ಆ ಅಷ್ಟೆಲ್ಲ ಐಟಮ್ಸ್ ಕೊಡುವುದಕ್ಕಿಂತ ಅವರಿಗೆ ಒಂದು ಯಾವುದೋ ಒಂದು ಮೂರು ಬಗೆ ಇಲ್ಲ ನಾಲ್ಕು ಬಗೆ ಫುಡ್ ಅನ್ನು ಪ್ಯಾಕೆಟ್ ರೂಪದಲ್ಲಿ, ಪ್ಯಾಕೆಟ್ ಇಷ್ಟಿಷ್ಟೇ ಅಂತ ಅವರಿಗೆ ಪ್ಯಾಕೆಟ್ ಮಾಡಿ ಕೊಟ್ರೆ ಒಳ್ಳೇದು.
ಹ್ಮ್ ಹೌದು. ಹ್ಮ್
ಯಾಕಂದ್ರೆ ಊರಿನವರಿಗೆ ಕೂಡ ಅದನ್ನು ಓಪನ್ ಮಾಡಿ ಕೊಟ್ಟಿದ್ದಾರೆ ಆ ರೀತಿ ಎಲ್ಲ ಹೇಳುದಕ್ಕಿಂತ ಆ ಪ್ಯಾಕೆಟ್ ಮಾಡಿ ಕೊಟ್ರೆ ಉತ್ತಮ ಅಂತ ನಮ್ಮದೊಂದು ಅನಿಸಿಕೆ. ಇಷ್ಟು ಫುಡ್ ಬೇಡ, ಇದನ್ನು ನಮ್ಮ ಡಿ ಡಿ ಸರ್ಗೆ ಹೇಳಿದ್ದೇವೆ.
ಹಾ
ನೆಕ್ಸ್ಟಿನಿಂದ ಪ್ಯಾಕೆಟ್ ಬರುವಾಗೆ ಆ ಪ್ರಯತ್ನ ಪಡ್ತೇನೆ ಅಂತ ಹೇಳಿದ್ದಾರೆ, ಮುಂದೆ ನೋಡ್ಬೇಕು.
ಹ್ಮ್
ಆದ್ರೆ ಫುಡ್ ಇಷ್ಟು ಬಗೆ ಬೇಡ ಅವ್ರಿಗೆ ಯಾರಿಗೂ, ಒಂದು ನಾಲ್ಕು ಬಗೆ ಕೊಟ್ರೆ ಸಾಕು ಅಷ್ಟೇ.
ಹಾ ಹಾ ಹ್ಮ್ ಹೋರಾಟಗಳೇನಾದ್ರು ನಡೆದಿದ್ಯಾ ಅಂತೆ ಇದು ವಿಳಂಬ?
ಇದೆ ಇದೆ ಇದೆ. ತುಂಬಾ ಅಂದ್ರೆ ತುಂಬಾ ಸಲ ನಾವು ಯಾವಾಗ ರಾಜ್ಯ ಕಮಿಟಿಯಿಂದ ಮನವಿ ಕೊಟ್ರು ನಮ್ಮದು ಅದೊಂದು ಆರೋಗ್ಯ ವಿಮೆ ಮತ್ತು ಕನಿಷ್ಠ ವೇತನ, ಇದು ಎರಡೇ ಇದ್ದದ್ದು.
ಹ್ಮ್. ಹಾ ಹಾ. ಹ್ಮ್.
ಆ ಅದು ಈಗ್ಲೂ ಕೇಳುದು, ಒಂದು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ನಮ್ಮ ಬಗ್ಗೆ ಕರುಣೆ ತೋರಿ ಒಂದು ಮೆಡಿಕಲ್ ಕೊಡ್ಬೇಕು, ಮತ್ತೆ ಅದಕ್ಕೆ ಮೆಡಿಕಲ್ ರಜೆ ಕೂಡ ನಮ್ಗೆ ಕೊಡ್ಬೇಕು ಅವರು ಎಲ್ಲರಿಗೂ.
ಹ್ಮ್. ಯಾ. ಮೇಡಮ್, ಕೊನೆಯದಾಗಿ ಈಗ B L O ಜವಾಬ್ದಾರಿಯ ನಡುವೆ ಈಗ ಅಂಗನವಾಡಿಗಳಲ್ಲಿ L K G U K ಜಿಗಳು ಕೂಡ ಪ್ರಾರಂಭ ಆಗ್ತದೆ ಎಂಬ ಸುದ್ದಿ ಇದೆ.
ಹ್ಮ್. ಹ್ಮ್.
ಇದು ಸರಿಯಾ ಸರಿ ಅಲ್ವಾ?
ಎಲ್ ಕೆ ಜಿ ಆರಂಭ ಆದದ್ದು ಖುಷಿ, ಯಾಕಂದ್ರೆ ನಾವುಗಳು ಕೇಳಿದ್ದೇವೆ L K G U K G ಅಂಗನವಾಡಿ ಅವರಿಗೆ ಕೊಡಿ ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆ, ಆದ್ರೆ ಸ್ಕೂಲಲ್ಲಿ ಕೂಡ ಮಾಡಿದ್ದಾರೆ. ಆ ಸ್ಕೂಲಲ್ಲಿ ಇದ್ದದನ್ನೆಲ್ಲ ಕ್ಯಾನ್ಸಲ್ ಮಾಡ್ಬೇಕು.
ಹ್ಮ್. ಹಾ ಹಾ.
ಸ್ಕೂಲಲ್ಲಿ ಕೊಟ್ಟ ಪರ್ಮಿಷನ್ ಎಲ್ಲ ಕ್ಯಾನ್ಸಲ್ ಮಾಡಿ ಅಂಗನವಾಡಿಯಲ್ಲಿ ಕೊಡ್ಬೇಕು.
ಹಾ.
ಆದ್ರೆ ಸರಿ ಇದ್ರು ಅದರ ಜೊತೆ ನಮ್ಗೆ ದೊಡ್ಡ ಸಮಸ್ಯೆ ಇದೆ.
ಹ್ಮ್.
ಯಾಕಂದ್ರೆ ಈ ಬೇರೆ ಎಲ್ಲ ಕೆಲಸ ಕೊಡುವಾಗ ಈ ಸಭೆ ಮಾಡುವುದಾಗ್ಲಿ, ಇಂಥದ್ದು ಕಾರ್ಯಕ್ರಮಕ್ಕೆ ಹೋಗುದಾಗ್ಲಿ, ಆ, ಬೇರೆ ಇಲಾಖೆದು ಕೆಲಸ ಮಾಡುವಾಗ ಮಕ್ಕಳ ಜೊತೆ ಇರ್ಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್.
ಎಲ್ ಕೆ ಜಿ ಅಂದ್ರೆ ನಮ್ಗೆ ಈಗಾಗ್ಲೇ ಮಕ್ಕಳಿಗೆಲ್ಲ ಪುಸ್ತಕ ಎಲ್ಲ ಬಂದಿದೆ, ಎಲ್ಲ ಅಂಗನವಾಡಿಗಳಿಗೆ ಬಂದಿದೆ.
ಹ್ಮ್.
ಆ ಆ ಮಕ್ಕಳ ಜೊತೆ ಅದನ್ನು ಕಲಿಸ್ಬೇಕಂದ್ರೆ ನಮ್ಗೆ ಅಲ್ಲಿ ಟೈಮ್ ಬೇಕು.
ಹ್ಮ್.
ಆದ ಕಾರಣ ಬೇರೆ ನಮ್ಮ ದೊಡ್ಡ ಒಂದು ಬೇಡಿಕೆ ಅಂದ್ರೆ ಬೇರೆ ಇಲಾಖೆ ಯಾವುದು ಕೆಲಸ ಕೊಡದೆ ನಮ್ಮ ಅಂಗನವಾಡಿಯಲ್ಲಿ ನಮ್ಮ ಪುಟಾಣಿಗಳ ಜೊತೆ ಇರೋಕೆ ಅವಕಾಶ ಮಾಡಿ ಕೊಡ್ಬೇಕು.
ಹ್ಮ್.
ಅದೊಂದು ನಮಗೆ ಬೇಕು ಅಷ್ಟೇ.
ಹಾ. ಮೇಡಮ್, ನಮ್ಗೆ ಇಷ್ಟು ಹೊತ್ತು ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆಗಳನ್ನು ತುಂಬಾ ಸರಳವಾಗಿ ತಿಳಿಸಿಕೊಟ್ಟಿದ್ದೀರಿ ಮೇಡಮ್. ಆದಷ್ಟು ಶೀಘ್ರವಾಗಿ ನಿಮ್ಮ ಸಮಸ್ಯೆಗಳು ಪರಿಹಾರ ಸಿಗ್ಲಿ ಅಂತ ಹೇಳ್ತಾ ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ news.